ಮೈಸೂರಿನ ಬಾಸುದೇವ ಸೋಮಾನಿ ಕಾಲೇಜಿನಲ್ಲಿಂದು ದೇಶದ ಉನ್ನತಿಗಾಗಿ ನನ್ನ ಮೊದಲ ಮತ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಎನ್ಎಸ್ಎಸ್ನ ಪ್ರಾದೇಶಿಕ ನಿರ್ದೇಶಕ ಕಾರ್ತಿಲ್ವಾನ್, ಎನ್ಎಸ್ಎಸ್ ಕಾರ್ಯಕ್ರಮ ಸಂಯೋಜನಾಧಿಕಾರಿ ಡಾ ಎಂಬಿ ಸುರೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ವಿದ್ಯಾರ್ಥಿಗಳು ಮತದಾನದ ಪ್ರತಿಜ್ಞಾ ವಿಧಿ ಸ್ವೀಕರಿಸಿದರು. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ದೀಪಿಕಾ, ಮೊದಲ ಬಾರಿ ಮತದಾನ ಪಟ್ಟಿಯಲ್ಲಿ ನೋಂದಾಯಿಸಿಕೊಂಡಿದ್ದೇನೆ.
ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ. ಯಾರು ಹೇಗೆ ಎಲೆಕ್ಷನ್ಸ್ ನಡೆಯುತ್ತೆ ಅಂತ ನಂಗೆ ಗೊತ್ತಿಲ್ಲ.
ಚುನಾವಣೆ ಹೇಗೆ ನಡೆಯುತ್ತದೆ ಎಂಬ ಕುತೂಹಲವಿದೆ.
ಈಗ ಹೇಗೆ ಎಲೆಕ್ಟ್ ಮಾಡಿದ್ರೆ ನಾವು ಬೆಟರ್ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡಿ ನಮ್ಮ ಫ್ಯೂಚರ್ ಡಿಸೈಡ್ ಆಗುತ್ತೆ.
ನಮ್ಮ ಮುಂದಿನ ಭವಿಷ್ಯದ ನಿರ್ಧಾರಕ್ಕೆ ಉತ್ತಮ ಪ್ರತಿನಿಧಿಯನ್ನು ಆಯ್ಕೆ ಮಾಡುವ ಹಕ್ಕನ್ನು ಚಲಾಯಿಸುತ್ತೇನೆ ಎಂದರು.
ಸೊ ಆ ರೈಟ್ನ ನಾವು ಎಲ್ಲರೂ ಮಾಡಬೇಕು. ಸೊ ನಾನು ಎಲ್ಲ ಸ್ಟೂಡೆಂಟ್ಸ್, ಎಲ್ಲ ಯೂತ್ಸ್ಗೆ ಹೇಳೋದೇನೆಂದರೆ, ಪ್ರತಿಯೊಬ್ಬರು ವೋಟ್ ಮಾಡಿ, ಅವ್ರ ರೈಟ್ಸ್ನ ಅವರು ಬಿಟ್ಕೊಡ್ಬೇಡಿ. ಪ್ರತಿಯೊಬ್ಬರು ವೋಟ್ ಮಾಡಿ ಒಳ್ಳೆ ಬೆಟರ್ ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
And I am proud to say that I have got my voting card and I have the opportunity to vote for the first time in the upcoming election.
ವಿದ್ಯಾರ್ಥಿ ಅರವಿಂದ್, ಮುಂದಿನ Lok Sabha ಚುನಾವಣೆಯಲ್ಲಿ ಮತದಾನ ಮಾಡುವ ಮೂಲಕ ದೇಶವನ್ನು ಸದೃಢಗೊಳಿಸಬೇಕಿದೆ ಎಂದರು.
I would like to urge all my friends, neighbors, and all the other citizens to take part in the upcoming election and also help and contribute to the welfare of the nation and also to develop a stronger country.
ನಾನು ಈಗಾಗಲೇ ವೋಟರ್ ID card
ವಿದ್ಯಾರ್ಥಿನಿ ಆರ್ ಐಶ್ವರ್ಯ, ಅರ್ಹ ಅಭ್ಯರ್ಥಿಗಳಿಗೆ ತಮ್ಮ ಹಕ್ಕನ್ನು ಚಲಾಯಿಸುವುದರೊಂದಿಗೆ ದೇಶದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದು ತಿಳಿಸಿದರು.
ಕೂಡ ವೋಟರ್ ID card ಮಾಡಿಸ್ಕೊಂಡು ವೋಟ್ ಎಲ್ಲರೂ ಚುನಾವಣೆಯಲ್ಲಿ ಭಾಗವಹಿಸಿ ಅಂತ ಹೇಳ್ತೀನಿ. ಎಲ್ಲ ಯುವಕ ಯುವತಿಯರು ವೋಟರ್ ID ಕಾರ್ಡನ್ನು ಮಾಡಿಸ್ಕೊಂಡು ವೋಟರ್ ಎಲೆಕ್ಷನಲ್ಲಿ ಭಾಗವಹಿಸಿ ಅಂತ ಹೇಳ್ತೀನಿ. ನನಗೆ ಈಗಾಗಲೇ ವೋಟರ್ ID card ಮಾಡಿಸಿ ತುಂಬ ಖುಷಿಯಾಗಿದೆ ಮತ್ತು ತುಂಬ ಸಂತೋಷ ಆಗಿದೆ. ನನ್ನೆಲ್ಲ ಅಕ್ಕ ಅಣ್ಣ ಎಲ್ಲರಿಗೂ ವೋಟರ್ ID card ಮಾಡಿಸ್ಕೊಂಡು ವೋಟರ್ ಹಾಕಿ ಅಂತ ಹೇಳ್ತೀನಿ. ಧನ್ಯವಾದಗಳು.
ನಾವು ಇಲ್ಲಿ ಆಯೋಜನೆ ಮಾಡಿದ್ದೀವಿ.
ಡಾ ಎಂಬಿ ಸುರೇಶ್, ದೇಶದ ಸಮಗ್ರತೆ, ಸದೃಢ ಪ್ರಜಾಪ್ರಭುತ್ವಕ್ಕಾಗಿ ಎಲ್ಲರೂ ಮತದಾನ ಮಾಡಬೇಕು. ಅದರಲ್ಲೂ ಯುವ ಮತದಾರರು ಚುನಾವಣಾ ಪ್ರಕ್ರಿಯೆಗಳ ಬಗ್ಗೆ ಹೆಚ್ಚಿನ ಆಸಕ್ತಿ ತೋರಬೇಕು ಎಂದರು.
ಇನ್ ಟೈಮ್ ಸರಿಯಾಗಿ ಬಂದಿದ್ದಾರೆ. ನನ್ನ ವಿದ್ಯಾರ್ಥಿಗಳು ಸಹ ಇದ್ದಾರೆ ಇಲ್ಲಿ. ದೊಡ್ಡ ದೊಡ್ಡ ಒಂದು ಜವಾಬ್ದಾರಿಯುತವಾದಂತಹ ಒಂದು ಕೆಲಸವನ್ನ, ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ದಾರೆ ಇವರು.
ಕಾರ್ತಿಲ್ವಾನ್, ಯುವ ಮತದಾರರು ತಾವು ಜಾಗೃತರಾಗುವ ಜೊತೆಗೆ ನೆರೆಹೊರೆಯವರಲ್ಲೂ ಚುನಾವಣಾ ಪ್ರಕ್ರಿಯೆಗಳ ಬಗ್ಗೆ ಹಾಗೂ ಮತದಾನದ ಕುರಿತು ಅರಿವು ಮೂಡಿಸುವಂತೆ ತಿಳಿಸಿದರು.
Voter and I am eligible and I will definitely cast my vote in the coming general election. And I will encourage my friends, neighbors, relatives to come forward and cast their votes. That is enough.